ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಅನೇಕ ಶಕ್ತಿ ಸಂದೋಹ ಪೂರ್ಣಸ್ಯ ಪರಮಾತ್ಮನಃ ವಿಘ್ನ ವಿಧ್ವಂಸಿನೀಂ ದೇವ ಗಜರಾಜಂ ಉಪಾಸ್ಮಹೇ. ಆತ್ಮೀಯರೇ, ಜೂನ್ ತಿಂಗಳು ಅರ್ಥಾತ್ ನಮ್ಮ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಆರನೇ ತಿಂಗಳಾಗಿರ್ತಕ್ಕಂತಹ ಜೂನ್ ತಿಂಗಳು ಒಂದನೇ ತಾರೀಕಿನಿಂದ ಮೂವತ್ತನೇ ತಾರೀಕಿನವರೆಗೆ ಸಾಧಾರಣವಾಗಿ ಲೋಕದಲ್ಲಿ ಏನೇನು ಘಟ ಘಟಿಸ್ತದೆ ಹೇಳುವಂತಹದ್ದನ್ನು ನೋಡುವಾಗ, ಗ್ರಹಗಳ ಸ್ಥಿತಿಗೆ ಸ್ಥಿತಿಗತಿಗಳಿಗೆ ಅನು ಅನುಗುಣವಾಗಿ ನಾವು ನೋಡುವಾಗ ಹಲವು ಬದಲಾವಣೆಗಳಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಈಗಾಗಲೇ ಸ್ಕೂಲು ಕಾಲೇಜು ಆರಂಭವಾಗ್ತಾ ಇದೆ. ಸಾಕಷ್ಟು ವಿದ್ಯಾರ್ಥಿಗಳು ಸ್ಕೂಲಿಗೆ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಮಳೆರಾಯನ ಅಬ್ಬರ, ಈಗಾಗಲೇ ಮಳೆ ಆರಂಭವಾಗಿದೆ. ಕೆಲವು ಕಡೆಗಳಲ್ಲಿ ಮಳೆ ಬೀಳ್ತಾ ಇದೆ, ಕೆಲವು ಕಡೆಗಳಲ್ಲಿ ಮಳೆ ಬೀಳಬೇಕಷ್ಟೇ. ಎಲ್ಲ ಕೆರೆ, ಬಾವಿ, ಹಳ್ಳ ಕೊಳ್ಳಗಳು ಎಲ್ಲವೂ ಸಹಿತವಾಗಿ ತುಂಬಬೇಕಾದಂತಹ ಸಂದರ್ಭ, ನದಿಗಳೆಲ್ಲವೂ ಸಹಿತವಾಗಿ ತುಂಬಿ ಹರಿಯಬೇಕಾದಂತಹ ಸಂದರ್ಭ, ಜೊತೆಯಲ್ಲಿ ಸಮುದ್ರ ರಾಜನ ಭೋರ್ಗರೆತ ಅಬ್ಬರ ಜಾಸ್ತಿ ಆಗುವಂತಹ ಸಂದರ್ಭ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಏನು ಆಗುತ್ತದೆ ಈ ಮಾಸದಲ್ಲಿ ಹೇಳುವಂತಹದ್ದನ್ನು ನಾವು ನೋಡುವಾಗ, ಜೂನ್ ತಿಂಗಳು ಆರಂಭವಾಗುವಂತಹದ್ದು ಭಾನುವಾರ ಒಂದನೇ ತಾರೀಕು ಒಂದು ಆರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ. ಹಾಗಂತ ಈ ತಿಂಗಳಿಗೆ ಅಧಿಪತಿ ಯಾರಾಗ್ತಾನೆ ಅಂತಂದರೆ, ತಿಂಗಳ ಅಧಿಪತಿಯನ್ನು ನೋಡುವಾಗ ಸೂರ್ಯನೇ ಅಧಿಪತಿಯಾಗಿರ್ತಕ್ಕಂಥವನು. ಪ್ರಖರವಾದ ಕಿರಣಗಳನ್ನು ಇಷ್ಟು ದಿವಸ ಕೊಡ್ತಾ ಇದ್ದ, ಈಗ ಮೋಡದ ಮರೆಯಲ್ಲಿ ಎಷ್ಟೋ ಕಾಲವನ್ನು ಕಳೆಯಬೇಕಾದಂತಹ ಸಂದರ್ಭ ಇದೆ ಸೂರ್ಯನಿಗೆ. ಜೊತೆಯಲ್ಲಿ ಈ ತಿಂಗಳಲ್ಲಿ ಮಳೆ ಅಬ್ಬರ ಜಾಸ್ತಿ ಆಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಎಷ್ಟೋ ಶಾಲೆ ಕಾಲೇಜಿಗೆ ರಜೆ ಕೊಡುವಂತಹ ಸಂದರ್ಭವು ಬರುವುದು, ರೋಗ ರುಜಿನಾದಿಗಳು ಜಾಸ್ತಿ ಆಗುವಂತಹ ಸಂದರ್ಭ, ಸಾಂಕ್ರಾಮಿಕ ರೋಗಗಳು ಹಬ್ಬುವಂತಹ ಸಂದರ್ಭ ಇರತಕ್ಕಂತಹದ್ದು. ಜೊತೆಯಲ್ಲಿ ಎಷ್ಟೋ ಮರಗಿಡಗಳು ಸಹಿತವಾಗಿ ಧರೆಗೆ ಉರುಳುವಂತಹ ಸಂದರ್ಭ ಇದೆ. ಈ ತಿಂಗಳಲ್ಲೂ ಸಹಿತವಾಗಿ ಭೂಕಂಪ ಅಥವಾ ಧರೆಗಳೆಲ್ಲವೂ ಸಹಿತವಾಗಿ ಕುಸಿತ, ಪರ್ವತಗಳಲ್ಲಿ ಏನಾದರೂ ಹಲವು ರೀತಿಯಂತಹ ಸಮಸ್ಯೆಗಳು, ನದ ನದಿಗಳೆಲ್ಲವೂ ತುಂಬಿ ಹರಿಯುವಂತಹದ್ದು, ಜೊತೆಯಲ್ಲಿ ವಿಪ್ಲವ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು.
ಸೂರ್ಯನು ರಾಜಕೀಯಕ್ಕೆ ಅಧಿಪತಿಯಾದ್ದರಿಂದ ರಾಜಕೀಯದಲ್ಲಿರ್ತಕ್ಕಂಥವರಿಗೆ ಎಷ್ಟೋ ಗೊಂದಲಗಳು ಉಂಟಾಗ್ತದೆ, ಎಷ್ಟೋ ಜನರಿಗೆ ಅವಮಾನ ಉಂಟಾಗ್ತದೆ, ಎಷ್ಟೋ ಅಪರಾಧಿಗಳು ಸಿಕ್ಕಿ ಹಾಕಿಕೊಳ್ಳುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಅದೆಲ್ಲಕ್ಕಿಂತಲೂ ರಾಜಕಾರಣ ರಾಜಕೀಯದಲ್ಲಿ ವಿಶೇಷವಾಗಿ ಸಮುದ್ರ ಮಂಥನವನ್ನು ಮಾಡಿದಾಗೆ ಮಂಥನ ಮಾಡುವಂತಹ ಸಂದರ್ಭ ಬರ್ತದೆ. ಒಬ್ಬೊಬ್ಬರನ್ನು ಹಿಡ್ಕೊಂಡು ಕಡಿಯುವಂತಹ ಸಂದರ್ಭ ಬರ್ತಕ್ಕಂತಹದ್ದು ಈ ಸಂದರ್ಭದಲ್ಲಿ ಜೂನ್ ತಿಂಗಳಲ್ಲಿ. ಯಾಕೆ? ರವಿಯು ಶತ್ರುವಿನ ಮನೆಯಲ್ಲಿದ್ದಾನೆ, ಶುಕ್ರನ ಮನೆಯಲ್ಲಿದ್ದಾನೆ. ಈ ಜೂನ್ ತಿಂಗಳಿಗೆ ಅಂದರೆ ಆರನೇ ಸಂಖ್ಯೆಯ ಅಧಿಪತಿಯೇ ಶುಕ್ರನಾಗಿರ್ತಕ್ಕಂಥವನು ಶುಕ್ರನ ಮನೆಯಲ್ಲಿದ್ದಾನೆ. ಹೀಗಾಗಿ ಶುಕ್ರನೂ ಸಹಿತವಾಗಿ ಅಲ್ಲಿಗೆ ಸೇರಿಕೊಳ್ಳುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಅದೆಲ್ಲಕ್ಕಿಂತಲೂ ಮುಖ್ಯವಾಗಿ ರವಿ ಶತ್ರುವಿನ ಮನೆಯಲ್ಲಿದ್ದಾನೆ ಅಂದರೆ ಶತ್ರುಗಳ ಕಾಟ ಹಲವರಿಗೆ ಉಂಟಾಗ್ತದೆ. ಅದರಲ್ಲೂ ಜೂನ್ ತಿಂಗಳಲ್ಲಿ ಹುಟ್ಟಿದವರಿಗೆ ಬಹಳಷ್ಟು ಪೀಡೆ ಇರತಕ್ಕಂಥದ್ದು, ಬಹಳ ತೊಂದರೆಗಳನ್ನು ಅನುಭವಿಸುವಂತಹ ಸಾಧ್ಯತೆ ಇರತಕ್ಕಂಥದ್ದು. ದಿನದಿಂದ ದಿನಕ್ಕೆ ಆ ತೊಂದರೆಗಳು ಜಾಸ್ತಿ ಆಗ್ತದೆ. ಕೆಲವರಿಗಂತೂ ಸಾಲಬಾಧೆ ಜಾಸ್ತಿ ಆಗ್ಬೋದು, ಬ್ಯಾಂಕಿನಿಂದ ನೋಟಿಸ್ ಬರ್ಬೋದು, ಅಥವಾ ನಿಮ್ಮ ಮನೆಯ ಬಾಗಿಲಿಗೆ ನೋಟಿಸನ್ನು ಅಂಟಿಸ್ಬೋದು, ಅಥವಾ ಕಾನೂನಿನ ಚೌಕಟ್ಟಿನಲ್ಲಿ ಒದ್ದಾಡಬೇಕಂತಹ ಸಂದರ್ಭ ಕೆಲವರಿಗೆ ಇರತಕ್ಕಂಥದ್ದಿದೆ ಈ ಜೂನ್ ತಿಂಗಳಲ್ಲಿ. ನೋಡಿ, ನಿಮ್ಮ ರಾಶಿಯಿಂದ ಹನ್ನೊಂದನೇ ಮನೆಯಲ್ಲಿ ಶನಿ ಮಹಾತ್ಮ, ರವಿ ಇದ್ದಲ್ಲಿಂದ ಹನ್ನೊಂದನೇ ಮನೆಯಲ್ಲಿ ಶನಿ ಮಹಾತ್ಮ ಇದ್ದಾನೆ ಅಂದಾಗ ಸಾಧಾರಣವಾಗಿ ಲಾಭ ಕಡಿಮೆ ಆಗ್ತದೆ, ವ್ಯಾಪಾರ ವ್ಯವಹಾರಗಳಲ್ಲಿ ಕುಸಿತ ಉಂಟಾಗ್ತದೆ. ಇಲ್ಲಿ ಮಾತ್ರ ಅಂತಲ್ಲ, ಪ್ರಪಂಚದಲ್ಲೇ ಹಲವು ರೀತಿಯಂತಹ ಸಮಸ್ಯೆಗಳು, ಒಂದೊಂದು ರೀತಿಯಲ್ಲಿ ಒಂದೊಂದು ದೇಶದಲ್ಲಿ ಒಂದೊಂದು ರೀತಿಯಂತಹ ಸಮಸ್ಯೆಗಳು. ಕೆಲವರಿಗಂತೂ ಯುದ್ಧ ಭೀತಿ, ನಷ್ಟ ಜಾಸ್ತಿ, ಕಷ್ಟವೂ ಜಾಸ್ತಿ ಆಗುವಂತಹ ಸಂದರ್ಭ ಇದೆ ಈ ಜೂನ್ ತಿಂಗಳಲ್ಲಿ. ಕೇಂದ್ರದಲ್ಲೂ ಸಹಿತವಾಗಿ ಸಾಕಷ್ಟು ಗೊಂದಲಗಳು, ರಾಜ್ಯದಲ್ಲೂ ಸಾಕಷ್ಟು ಗೊಂದಲಗಳು, ಅಥವಾ ತಾಲೂಕು, ಗ್ರಾಮ ಇತ್ಯಾದಿಗಳಲ್ಲೂ ಸಾಕಷ್ಟು ಗೊಂದಲಗಳು, ಗೊಂದಲಗಳ ಬೀಡಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಜನರೆಲ್ಲರೂ ಸಹಿತವಾಗಿ ಅಯ್ಯೋ ಅಯ್ಯೋ ಹೇಳುವಂತಹ ಸಾಧ್ಯತೆ, ಮರುಕ ಹೊಂದುವಂತಹ ಸಾಧ್ಯತೆ, ಅದಕ್ಕಿಂತಲೂ ಭೀತಿಯಿಂದ ಮನೆಯಲ್ಲಿ ಇರುವಂತಹ ಸಾಧ್ಯತೆ, ಗುಡುಗು ಸಿಡಿಲು ಅಬ್ಬರ ಅಥವಾ ಆನೆಕಲ್ಲಿನ ಸುರಿಮಳೆ ಇತ್ಯಾದಿಗಳಿಂದ ಹಲವು ಸಮಸ್ಯೆಗಳು ಕಾಣಿಸುವಂತಹ ಸಾಧ್ಯತೆ ಇರತಕ್ಕಂತಹದ್ದು ಈ ಜೂನ್ ತಿಂಗಳಲ್ಲಿ. ಒಟ್ಟಾರೆ ಭಯ ಬೀಳಬೇಡಿ, ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿ. ಸಾಧ್ಯವಾದಷ್ಟು ನಮ್ಮ ನಮ್ಮ ದೇವತಾ ದರ್ಶನವನ್ನು ಮಾಡಿಕೊಳ್ಳುವುದರಿಂದ, ದೇವರನ್ನು ನಂಬುವುದರಿಂದ, ನಮಗೆ ನಂಬಿಕೆಯೇ ದೇವರು. ಒಬ್ಬೊಬ್ಬರು ಒಂದೊಂದು ದೇವರನ್ನು ನಂಬುತ್ತಾರೆ. ಆ ನಂಬಿಕೆಯ ದೇವರನ್ನು ನಾವು ನಂಬುವುದರಿಂದ ಅದರಿಂದ ನಮ್ಮ ಕಷ್ಟ ದೋಷಗಳು ಪರಿಹಾರವಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದೇ. ಮನುಷ್ಯರಿಗಲ್ಲದೆ ಮರಕ್ಕೆ ಬರ್ತದೆಯಾ ಅಂತ ಒಂದು ಗಾದೆ ಇದೆ. ಹಾಗಂತ ಮರಕ್ಕೂ ಕಷ್ಟ ಬರ್ಬೋದು, ಎಷ್ಟೋ ದರೆಗಳು ಉರುಳ್ಬೋದು ಅಂತ ಹೇಳಿದೆ. ಆದ್ದರಿಂದ ಈ ಎಲ್ಲ ದೋಷಕ್ಕೂ ಪರಿಹಾರವನ್ನು ಕಂಡುಕೊಳ್ಳಿ. ಜೂನ್ ತಿಂಗಳು ಸ್ವಲ್ಪ ಅಪಾಯದ ಕಾಲವಾಗಿರ್ತಕ್ಕಂಥದ್ದು. ಕೆಲವರಿಗೆ ಮಿಶ್ರ ಫಲ ಇದೆ, ಕೆಲವರಿಗೆ ಅಶುಭ ಫಲ ಇದೆ, ಕೆಲವರಿಗೆ ಶುಭ ಫಲ ಇದೆ. ಅಶುಭ ಫಲ ಇರ್ತಕ್ಕಂಥವರು ದೇವತಾರ್ಚನೆಯನ್ನು ಮಾಡಿಕೊಳ್ಳಿ, ಅದರಿಂದ ನಿಮ್ಮ ಕಷ್ಟದೋಷ ಪರಿಹಾರವಾಗಿ ಸುಖವನ್ನು ಕಾಣಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ನೋಡಿ, ಆರೋಗ್ಯ ಪ್ರಾಪ್ತಿಗಾಗಿ ಸಾಂಕ್ರಾಮಿಕ ದೋಷಗಳ ಸಾಮ್ರಾ ಸಾಂಕ್ರಾಮಿಕ ರೋಗಗಳ ನಿವಾರಣೆಗೆ ಆರೋಗ್ಯ ಪ್ರಾಪ್ತಿಗಾಗಿ ನೀವು ಸೂರ್ಯನ ಆರಾಧನೆಯನ್ನು ಮಾಡಿಕೊಳ್ಳಬೇಕು. ಸಾಧ್ಯವಾದಷ್ಟು ಸೂರ್ಯ ಮಂತ್ರವನ್ನು ಜಪಿಸಬೇಕು. ಆದಿತ್ಯ ಹೃದಯವನ್ನು ಓದಿಕೊಳ್ಳುವುದರಿಂದ ನಿಮಗಿರ್ತಕ್ಕಂತಹ ಕಷ್ಟಗಳು ನಿವಾರಣೆಯಾಗಿ ಸುಖ ಪ್ರಾಪ್ತಿ, ನೆಮ್ಮದಿ. ಹರೇ ರಾಮ ಹರೇ ರಾಮ ಹರೇ ರಾಮ. ಶುಭವಸ್ತು. ಆತ್ಮೀಯರೇ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಜೊತೆಯಲ್ಲಿ ನಮ್ಮೊಂದಿಗೆ ಸಂಪರ್ಕವನ್ನಿಟ್ಕೊಳ್ಳಿ. ಸಂಪರ್ಕದ ನಂಬರೆಲ್ಲ ಕೆಳಗಡೆ ಬರ್ತಾ ಇದೆ. ಅವಶ್ಯ ಇದ್ದಲ್ಲಿ ನಮ್ಮನ್ನು ಭೇಟಿಯಾಗಿ. ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಶುಭವಸ್ತು.